ಆನೇಕಲ್ ತಾಲೂಕಿನ ಹುಸ್ಕೂರು ಗ್ರಾಮದಲ್ಲಿರುವ ಶ್ರೀ ಮದ್ದೂರಮ್ಮ ದೇವಸ್ಥಾನದ ಕಲ್ಯಾಣ ಮಂಟಪ ಆವರಣದಲ್ಲಿ ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳ ಮತ್ತು ಬೆಂಗಳೂರು ನಗರ ಜಿಲ್ಲಾ ಸಹಕಾರ ಒಕ್ಕೂಟ ಹಾಗೂ ಹುಸ್ಕೂರು ಹಾಲು ಉತ್ಪಾದಕರ ಸಹಕಾರ ಸಂಘ ಮತ್ತು ಶ್ರೀ ಧನಲಕ್ಷ್ಮಿ ಮಹಿಳಾ ವಿವಿಧೋದ್ದೇಶ ಸಹಕಾರ ಸಂಘ ಇವರುಗಳ ಸಂಯುಕ್ತಾಶ್ರಯದಲ್ಲಿ ವಿಕಸಿತ ಭಾರತ ನಿರ್ಮಾಣದಲ್ಲಿ ಸಹಕಾರ ಸಂಸ್ಥೆಗಳ ಪಾತ್ರ ಮತ್ತು 71ನೇ ಅಖಿಲ ಭಾರತ ಸಹಕಾರ ಸಪ್ತಾಹದ ಅಂಗವಾಗಿ ಮಹಿಳೆಯರು, ಯುವಜನ ಮತ್ತು ಅಬಲ ವರ್ಗಗಳಿಗಾಗಿ ಸಹಕಾರ ಸಂಸ್ಥೆಗಳು ದಿನಾಚರಣೆಯನ್ನು ಆಚರಿಸಲಾಯಿತು. ಇನ್ನು ಕಾರ್ಯಕ್ರಮಕ್ಕೆ ಜ್ಯೋತಿ ನಿವಾಸ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಸಿಸ್ಟರ್ ನತಾಲಿಯಾ ರವರು ಉದ್ಘಾಟಿಸಿದರು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಬೆಂಗಳೂರು ನಗರ ಜಿಲ್ಲಾ ಸಹಕಾರ ಒಕ್ಕೂಟದ ಅಧ್ಯಕ್ಷ ಎಚ್. ಟಿ. ನಾಗೇಶ್ ರವರು ವಹಿಸಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ಮದ್ದೂರಮ್ಮ ದೇವಸ್ಥಾನ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷ ಹುಸ್ಕೂರು ಪಾಪಣ್ಣ, ಹುಸ್ಕೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶ್ರೀಮತಿ ಲಕ್ಷ್ಮೀ ವೆಂಕಟೇಶ್, ಹುಸ್ಕೂರು ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಅಶ್ವಥ್ ನಾರಾಯಣ, ರಾಷ್ಟ್ರೀಯ ಪ್ರಶಸ್ತಿ ಪುರಸ್ಕೃತರಾದ ಹೀಲಲಿಗೆ ನಾಗವೇಣಿ ತಿಮ್ಮರಾಯಪ್ಪ, ಬೆಂಗಳೂರು ನಗರ ಜಿಲ್ಲಾ ಸಹಕಾರ ಒಕ್ಕೂಟದ ಉಪಾಧ್ಯಕ್ಷ ಕೆಎಸ್ ಚಾಮರಾಜು, ಬೆಂಗಳೂರು ನಗರ ಜಿಲ್ಲಾ ಸಹಕಾರ ಒಕ್ಕೂಟದ ನಿರ್ದೇಶಕರಾದ ಅಮರೇಶ ರೆಡ್ಡಿ, ಶ್ರೀಮತಿ ಫಾತಿಮಾ ಲಾರೆನ್ಸ್, ಜಿ ಮಂಜುನಾಥ್, ಆನೇಕಲ್ ತಾಲೂಕು ಶಿಬಿರ ಕಚೇರಿಯ ಉಪ ವ್ಯವಸ್ಥಾಪಕರಾದ ಸಿಜಿ ಸುರೇಶ್, ಮೇಲ್ವಿಚಾರಕರಾದ ಉಮೇಶ್ ಹಾಗೂ ಅಧಿಕಾರಿಗಳು, ಮಹಿಳೆಯರು ಮತ್ತು ಗ್ರಾಮಸ್ಥರು ಭಾಗವಹಿಸಿದರು.
चन्द्राय श्रीगणेशाय धीमहि एकदन्ताय वक्रतुण्डाय गौरीतनयाय।
ಸಾಧಿಸಲು, ಸ್ವತಂತ್ರವಾಗಿ ನಿಮ್ಮ ಜೀವನವನ್ನು ರೂಪಿಸಲು ಈ ಶಕ್ತಿ ಬಳಸಬೇಕು. ನಾವು ನಂಬಬೇಕು, ನಾವು ಎಲ್ಲರಿಗೂ ಬೆಂಬಲ ನೀಡಬೇಕು ಮತ್ತು ಒಟ್ಟಿಗೆ ಇರುವುದು ನಮ್ಮ ಬಲ. ನಿಮ್ಮ ಆತ್ಮವಿಶ್ವಾಸವೇ ಶ್ರೇಷ್ಠ ಆಭರಣ. ಎಲ್ಲೆಡೆ ನೀವು ಬೆಳೆದಾಗ ನಮ್ಮ ಸಮಾಜವು ಬೆಳೆಯುತ್ತದೆ. ಹೆಮ್ಮೆ ಪಡುವಂತಹ ಮಹಿಳೆಯರಾಗಿ ನಿಮ್ಮ ಹಾದಿಯಲ್ಲಿ ಮುಂದೆ ಹೋಗಿ. ನೀವು ಎಲ್ಲ ಎದುರಿಸುತ್ತಾ, ನಿಮ್ಮ ಗುರಿಗಳನ್ನು ಸಾಧಿಸುತ್ತಾ, ನಿಮ್ಮ ಮುಂದಿನ ಪೀಳಿಗೆಗಾಗಿ ದಾರಿ ತೋರಿಸುತ್ತೀರಿ. ನಾನು ನಿಮಗೆ ಒಂದು ಸರಳ ಮಹಿಳೆಯ ಜೀವನದ ಪ್ರೇರಣಾದಾಯಕ ಕಥೆಯನ್ನು ಹೇಳಲು ಇಷ್ಟಪಡುತ್ತೇನೆ. ಒಂದು ಗ್ರಾಮದಲ್ಲಿ ಶಾಂತಮ್ಮ ಎಂಬ ಒಬ್ಬ ಅಜ್ಜಿ ಇದ್ದರು. ಅಜ್ಜಿಯ ಜೀವನ ಸಂಪೂರ್ಣ ಶ್ರಮ ಮತ್ತು ಸಂಕಷ್ಟಗಳಿಂದ ತುಂಬಿತ್ತು.
ಶಾಂತಮ್ಮ ತಮ್ಮ ಮಗಳ ಜೊತೆ ಒಬ್ಬ ದೈನಂದಿನ ಕೂಲಿ ಕಾರ್ಮಿಕರಂತೆ ದುಡಿಯುತ್ತಿದ್ದರು. ದುಡಿತದಲ್ಲಿರುವ ಹೊರತಾಗಿಯೂ ತಮ್ಮ ಮಕ್ಕಳಿಗೆ ಉತ್ತಮ ಭವಿಷ್ಯವನ್ನು ನೀಡುವುದು ಅಜ್ಜಿಯ ಏಕಮಾತ್ರ ಗುರಿಯಾಗಿತ್ತು. ಒಂದು ದಿನ ಅಜ್ಜಿ ಮತ್ತು ಅವರ ಮಗಳು ಸೇರಿ ಅಲ್ಲಿ ಸ್ಥಾಪಿತವಾದ ಮಹಿಳಾ ಸ್ವಯಂ ಸಹಾಯ ಸಂಘದಲ್ಲಿ ಸೇರಿದರು. ಅಲ್ಲಿ ಅವರು ವಿಭಿನ್ನ ಚಟುವಟಿಕೆಗಳನ್ನು ಕಲಿತುಕೊಂಡರು. ಸಣ್ಣ ಉಡುಪು ಹೊಲಿಗೆ, ಆಹಾರ ಸಂಸ್ಕರಣೆ ಮತ್ತು ಚಿಲ್ಲರೆ ವ್ಯಾಪಾರ ಮಾಡುವುದು. ಈ ಸಾಮಾನ್ಯ ಕಾರ್ಯಗಳು ಶಾಂತಮ್ಮನ ಜೀವನಕ್ಕೆ ತಿರುವು ತಂದುಕೊಟ್ಟವು. ಇದರ ಶ್ರಮದ ಫಲವಾಗಿ ಅಜ್ಜಿ ತಮ್ಮ ಮಗಳ ಶಿಕ್ಷಣವನ್ನು ಮುಗಿಸಲು ನೆರವಾದರು. ಈ ಮಗಳು ಈಗ ನರ್ಸ್ ಆಗಿದ್ದು ತಮ್ಮ ತಾಯಿಯ ಶ್ರಮವನ್ನು ಹೆಮ್ಮೆಪಟ್ಟು ನೋಡುವಂತಾಗಿತ್ತು. ಶಾಂತಮ್ಮನ ಕತೆ ತೋರಿಸುತ್ತದೆ, ಎಷ್ಟು ಸಂಕಷ್ಟಗಳು ಬಂದರೂ ಸಹನೆ, ಶ್ರಮ ಮತ್ತು ಸಂಘಟನೆಯ ಶಕ್ತಿ ನಮ್ಮನ್ನು ಯಾವ ಎತ್ತರಕ್ಕೂ ತಲುಪಿಸಬಲ್ಲದು. ಈಗ ಅವಳು ಮತ್ತೊಬ್ಬರಿಗೆ ಪ್ರೇರಣೆಗಾಗಿ ತಮ್ಮ ಕಥೆಯನ್ನು ಹಂಚುತ್ತಾರೆ. ಇಂತಹ ಹೆಜ್ಜೆಗಳು ತೋರಿಸುತ್ತವೆ, ಮಹಿಳೆಯರ ಶಕ್ತಿ ಏನೆಂದರೆ ತೊಡಕುಗಳನ್ನು ಒಡೆದು ಹೊಸ ದಾರಿಗೆ ಬೆಳಕು ನೀಡುವುದು. ಇಲ್ಲಿ ನೆರೆದಿರುವ ಪ್ರತಿಯೊಬ್ಬ ಮಹಿಳೆಯರಲ್ಲಿಯೂ ಒಂದು ಕಥೆ ಇದೆ ಮತ್ತು ಆ ಕಥೆಯೊಳಗೆ ಒಂದು ಉತ್ಸಾಹವಿದೆ. ಆ ಉತ್ಸಾಹವನ್ನು ಪೋಷಿಸಿದರೆ ಅದು ಧೈರ್ಯದ ಜ್ವಾಲೆಯಾಗಿ ಬೆಳೆಯುತ್ತದೆ ಮತ್ತು ನೀವೆಲ್ಲರೂ ಒಟ್ಟಾಗಿ ಬಂದಾಗ ಆ ಉತ್ಸಾಹದ ದೀಪವನ್ನು ಆರಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಅದು ನಿಮ್ಮನ್ನು ಮಾತ್ರವಲ್ಲ, ನಿಮ್ಮ ಸುತ್ತಮುತ್ತಲಿರುವವರನ್ನು ಪ್ರೇರೇಪಿಸುತ್ತದೆ. ಮಹಿಳಾ ಸಹಾಯ ಸಂಘದ ಕೇವಲ ಒಂದು ಗುಂಪಲ್ಲ, ಅದು ಎಲ್ಲರಿಗೂ ಆಶಾಕಿರಣವಾಗಿಯೂ ಸಹಾಯವಾಣಿಯಾಗಿಯೂ ಮತ್ತು ಬದಲಾವಣೆಯ ಶಕ್ತಿಯಾಗಿಯೂ ಹೊರಹೊಮ್ಮುತ್ತಿರುವ ಕೆಲಸ ಮಾಡುತ್ತಿದೆ. ನಿಮ್ಮ ಈ ಶ್ರದ್ಧೆ, ಪರಿಶ್ರಮ ಮತ್ತು ಬಲವನ್ನು ಕಂಡಾಗ ನಾನು ತುಂಬಾ ಪ್ರಭಾವಿತಳಾಗುತ್ತಿದ್ದೇನೆ. ನೀವುಗಳೆಲ್ಲರೂ ಶಾಂತಮ್ಮನಂತಹ ಶ್ರದ್ಧೆಯಿಂದ ನಿಮ್ಮ ಜೀವನವನ್ನು ಬೆಳೆಸಿ ಸಮಾಜದ ಬೆಳವಣಿಗೆಯ ಭಾಗವಾಗಬೇಕು. ನೀವು ಶುರು ಮಾಡಿರುವ ಈ ಪ್ರಯತ್ನ ನಿಮ್ಮ ಕುಟುಂಬಕ್ಕೂ ಸಮಾಜಕ್ಕೂ ಹೊಸ ಹುರುಪನ್ನು ನೀಡಲೆಂದು ಹಾರೈಸುತ್ತೇನೆ. ನೀವು ಇವತ್ತು ಇಟ್ಟಿರುವ ಈ ಮೊದಲ ಹೆಜ್ಜೆ ಯಶಸ್ವಿನ ದಾರಿಯಲ್ಲಿ ನಿಮ್ಮನ್ನು ಮುನ್ನಡೆಸಲಿ ಎಂದು ನಿಮ್ಮ ಎಲ್ಲ ಕನಸುಗಳು ನನಸಾಗಲಿ. ನಿಮ್ಮ ಪರಿಶ್ರಮವು ಬೇರೆ
ಎಲ್ಲ ಸಂಘಗಳನ್ನ ಇದರಲ್ಲಿ ಇಂಡಿವಿಜುವಲ್ ಅಂದ್ರೆ ಒಬ್ಬೊಬ್ಬರೇ ಇಲ್ಲ, ನಿಮ್ಮಲ್ಲಿ ಒಬ್ಬೊಬ್ಬರೇ ಅಲ್ವಾ? ನಿಮ್ಮಲ್ಲಿ ಮೆಂಬರ್ ಆಗ್ಬೋದು, ನಮ್ಮಲ್ಲಿ ಒಬ್ಬೊಬ್ಬರೇ ಮೆಂಬರ್ ಇಲ್ಲ. ಸಹಕಾರ ಸಂಘಗಳಲ್ಲಿ ಒಬ್ಬೊಬ್ಬರೇ ಮೆಂಬರ್ ಆಗ್ಬೋದು. ಇಲ್ಲಿ ನಮ್ಮಲ್ಲಿ ಕ್ಷೇತ್ರಗಳು ಬೇರೆ ಬೇರೆ ಕ್ಷೇತ್ರಗಳು ಇದ್ದಾವೆ. ಅಂದ್ರೆ ಈಗ ಹೌಸಿಂಗ್ ಇದೆ, ಕ್ರೆಡಿಟ್ ಇದೆ, ಬ್ಯಾಂಕ್ ಇದೆ, ಮಹಿಳಾ ವಿವಿಧೋದ್ದೇಶ ಸಂಘಗಳು ಇದ್ದಾವೆ. ಆ ಥರ ಬೇರೆ ಬೇರೆ ಇದರಲ್ಲಿ ಅದರಿಂದ ನಾವು ಒಬ್ಬೊಬ್ರು ಚುನಾಯಿತರಾಗಿ ಈ ಒಂದು ಒಕ್ಕೂಟಕ್ಕೆ ನಾವು ನಿರ್ದೇಶಕರಾಗಿ ಬರ್ತೀವಿ. ಆದ್ರೆ ಬಾಕಿದೆಲ್ಲನೂ ಸಾಧಾರಣವಾಗಿ ಎಲ್ಲ ಒಂದೇ.
ನಿಮ್ಮ ಉದ್ದೇಶಗಳು ನಮ್ಮ ಉದ್ದೇಶಗಳು ಎಲ್ಲ ಒಂದೇ. ಆದ್ರೆ ಈ ಒಕ್ಕೂಟದ ಉದ್ದೇಶಗಳು ಒಂದು ಸ್ವಲ್ಪ, ಯಾಕಂದ್ರೆ ನೀವು ಹಣಕಾಸಿಗೋಸ್ಕರ ಅಂದ್ರೆ ನಿಮ್ಮನ್ನು ನೀವು ಬಲ ಸಂವರ್ಧನೆ ಮಾಡ್ಲಿಕ್ಕೋಸ್ಕರ ನೀವು ಮುಂದಕ್ಕೆ ಬರ್ತೀರಾ. ನಮ್ಮಲ್ಲಿ ಆ ಥರ ಅಲ್ಲ. ನಿಮಗೆ ನಾವು ಯಾವ ರೀತಿಯಲ್ಲಿ ಪ್ರೋತ್ಸಾಹ ಕೊಡ್ಬೋದು, ಯಾವ ರೀತಿಯಲ್ಲಿ ನಿಮ್ಮನ್ನ ಬಲಗೊಳಿಸ್ಬೋದು ಅನ್ನೋದೇ ನಮ್ಮ ಉದ್ದೇಶ, ನಮ್ಮ ಪ್ರಚಾರ. ನಾವು ಅದಕ್ಕೋಸ್ಕರ ನಿಮಗೆ ಪ್ರತಿ ಒಂದು ಏರಿಯಾದಲ್ಲಿ ಒಂದೊಂದು ಜಾಗದಲ್ಲಿ ನಾವು ನಿಮಗೆ ಈ ಥರದ ಪ್ರೋಗ್ರಾಮ್ಗಳನ್ನ ಇಟ್ಕೊಂಡು ಬರ್ತೀವಿ. ಇದ್ರಲ್ಲಿ ಏನಾಗುತ್ತೆ ಅಂದ್ರೆ ನಿಮಗೆ ನಾನು ನಿಮ್ಮನ್ನ ದೂಷಿಸ್ಲಿಕ್ಕೂ ಆಗೋದಿಲ್ಲ, ಯಾಕಂದ್ರೆ ನನಗೂ ಗೊತ್ತಿದೆ ಆ ಕಷ್ಟಗಳು, ನೀವು ಯಾವ ರೀತಿಯಲ್ಲಿ ಓಡೋಡಿ ಬರ್ತೀರಿ ಅಂತಾನೂ ಗೊತ್ತಿದೆ. ಆಮೇಲೆ ಕೆಲ್ಸದ ದಿನ ಇವತ್ತು ಕೆಲ್ಸಕ್ಕೂ ಹೋಗ್ಬೇಕಾಗತ್ತೆ, ಇಲ್ಲೂ ಬರ್ಬೇಕು ಅಂದಾಗ ಸ್ವಲ್ಪ ಕಷ್ಟ ಆಗ್ತದೆ, ಹೌದು, ಇಲ್ಲ ಅಂತ ಅಲ್ಲ. ಆದ್ರೂ ನೀವು ಇಷ್ಟೊಂದು ಮುತುವರ್ಜಿ ವಹಿಸ್ಕೊಂಡು ಇಷ್ಟೊಂದು ಒಂದು ಹುರುಪಿನಲ್ಲಿ ಬಂದಿದ್ದೀರಲ್ಲ, ಅದಕ್ಕೆ ನನಗೆ ತುಂಬಾ ಸಂತೋಷ ಆಗಿದೆ. ನಿಮಗೆಲ್ಲರಿಗೂ ಒಂದು ದೊಡ್ಡ ಚಪ್ಪಾಳೆ, ಗಂಡಸಿಗೆ ಚಪ್ಪಾಳೆ ಕೊಡ್ತಾರೆ. ತುಂಬಾ ಖುಷಿ ಆಗ್ತಾ ಇದೆ. ಇದೇ ತರ ಸಹಕಾರವನ್ನು ಕೊಡ್ತಾ ಇದೆ. ಈಗ ಸಹಕಾರ ಅಂದ್ರೆ ಏನು? ಒಂದ್ ಸಣ್ಣ ಒಂದು ಇದು ಎಕ್ಸಾಂಪಲ್ ಹೇಳ್ತೀನಿ. ನಮ್ಮಲ್ಲಿ ಇಲ್ಲಿ ನಾಗರಾಜ್ ಎಲ್ಲೋದ್ರು
ಅಲ್ಲಿ ಹಿಂದೆ ಕೂತಿದ್ದಾರೆ.
ಹಿಂದೆ ಕೂತಿದಾರ? ನಾಗರಾಜ್ ಇದ್ದಾರೆ. ನಾವು ಒಂದು ಎಲ್ಲ ನಾವು ನಮ್ಮ ಡೈರೆಕ್ಟರ್ಗಳು ಸೇರಿ ಒಂದು ವಿದೇಶಕ್ಕೆ ಪ್ರವಾಸ
ಒಂದು ಒಕ್ಕೂಟ ಅಂತ ಮಾಡ್ಕೊಂಡಿದ್ದೀವಿ ಅಂತ. ಖಂಡಿತ ಇದರಿಂದ ನಮ್ಮ ಹೆಣ್ಣುಮಕ್ಕಳು ಒಂದು ರೀತಿಯಲ್ಲಿ ಕಾಣದ ಕೈಯಾಗಿದ್ದಂತ ಮಹಿಳೆಯರನ್ನ ಕಾಣುವ ಕೈಯಾಗಿ ಮಾಡಿದ್ದು ಈ ಒಂದು ಸ್ವಸಹಾಯ ಸಂಘಗಳಂತಾನೆ ನಾನು ಹೇಳಬಲ್ಲೆ. ಯಾಕೆಂದ್ರೆ ಒಂದು ಹಳ್ಳಿಗಳಿಗೆ ಹೋದಾಗ ಒಂದು ಗುಂಪು ಸೇರ್ಬೇಕಾಗಿದ್ರೆ ನಮ್ದೆಲ್ಲ ರೈತ, ಸರಿ ವೇದಿಕೆ ಮೇಲಿರೋ ಮೇಡಮ್ ಅವರೇ, ನಾವೆಲ್ಲ ರೈತ ಕುಟುಂಬದವರು. ಅವಾಗ ಏನಾದ್ರೂ ಮಾಡ್ಬೇಕಂದ್ರೆ ಸಹಾಯಕ ಕೃಷಿ ಅಧಿಕಾರಿಗಳು ಯಾರಾದ್ರೂ ಹಳ್ಳಿಗಳಿಗೆ ಬಂದ್ರೆ ಗುಂಪು ಸೇರತ್ತಾ ಇರ್ಲಿಲ್ಲ. ಈಗ ಯಾರಾದ್ರೂ ಒಂದು ಹಳ್ಳಿಗಳಿಗೆ ಬಂದ್ರೆ ಸ್ತ್ರೀಶಕ್ತಿ ಸಂಘಗಳು ಹೇಳ್ಬೇಡಿ, ಅಂಗನವಾಡಿ ಟೀಚರ್ಸ್ ಹೇಳ್ಬೇಡಿ, ಆಶಾ ವರ್ಕರ್ಸ್ ಹೇಳ್ಬೇಡಿ ಅಂದ್ರೆ 10-15 ಜನ, 20, ಕನಿಷ್ಠ ಒಂದು 15-20 ಜನ ಆದ್ರೂ ಹಳ್ಳಿಗಳಲ್ಲಿ ಸೇರ್ತೀವಿ. ಇದು ಒಂದು ಶಕ್ತಿ. ಯಾಕೆಂದ್ರೆ ಸಹಕಾರ ಸಂಘ ಆಗಿರ್ಬೋದು, ಸಂಘ ಅಂದ್ರೆ ಹೇಳಿ ಸ್ವಸಹಾಯ ಸಂಘ ಆಗಿರ್ಬೋದು. ನಾನು ಇಲ್ಲಿ ನಮ್ಮ ಒಂದು ಸಹಕಾರ ಸಂಘಗಳ ಬಗ್ಗೆ ಹೇಳಬೇಕು ಅಂದ್ರೆ, ನಾನು ಕೂಡ ಒಂದು ಸಂಘದಿಂದ ಸುಮಾರು 92ನೇ ಇಸ್ವಿಯಲ್ಲಿ, ಪಾಪಣ್ಣವರೇ, ನಾನು ನೀವು TPA ಅಧ್ಯಕ್ಷರಾಗಿದ್ರಿ ಸಂಘ 92ರಲ್ಲಿ ನಮ್ಮೂರಲ್ಲಿ ಕೃಷಿ ಅಧಿಕಾರಿಗಳು ಬಂದರು. ಉದಾಹರಣೆ ಹೇಳ್ತಾ ಇದ್ದೀನಿ, ನನ್ನ ಉದಾಹರಣೆ. ಮೇಡಮ್ ಅವರು ಒಂದು ಕತೆ ಹೇಳಿ ಅಂತ ಹೇಳಿದ್ರು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇಲ್ಲಾಂದ್ರೆ ಸಹಕಾರ. ನಾವು ಹಳ್ಳಿಗಳಲ್ಲಿ ಬಂದಾಗ ಸಹಾಯಕ ಕೃಷಿ ಅಧಿಕಾರಿ ಬಂದ್ರು, ಯಾರಾದ್ರೂ ಬನ್ನಿ ಅಂತೇಳಿ ಅಂಗನವಾಡಿ ಹತ್ರ ಜಾಗ ಅಂದ್ರೆ ಸ್ಕೂಲು ಇಲ್ಲ ದೇವಸ್ಥಾನ ಮುಂಭಾಗ ಎಲ್ಲ ಒಂದ್ ಹತ್ರ ಸೇರ್ತಿದ್ವಿ. ಟ್ರೈನಿಂಗ್ ಕೊಡ್ತೀವಿ ಬನ್ನಿ ಹೆಬ್ಬಾಳಕ್ಕೆ, ರೈತರು ಇದ್ದೀರಾ ಅಂದ್ರು. ಯಾರು ಕಳಿಸ್ತಾರೆ? ನಮ್ಮ ಮನೇಲಿ. ನೀವು ಕಳಿಸ್ತೀರಣ್ಣ? ಕಳ್ಸಲ್ಲ. ನಮ್ಮ ಮನೇಲಿ ಎಷ್ಟೊಂದು ಸಮಸ್ಯೆ ಇದೆ, ನನ್ನ ಮಗು ಇದೆ, ಹಾಲು ಕರಿಯೋದಿದೆ, ಮನೆ ಅಡುಗೆ ಮಾಡೋರಿಲ್ಲ. ಖಂಡಿತ ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾನು ನನ್ನ ಗಂಡನಿಗೆ ಧನ್ಯವಾದ ಹೇಳ್ತೀನಿ. ಈ ದಿನ ಏನಾದ್ರೂ ನಾನು ಇಲ್ಲಿ ಮಾತಾಡ್ತಾ ಇದ್ದೀನಿ ನನ್ನ ಗಂಡ. ಯಾಕೆಂದ್ರೆ ನಾನು ಪಾಪು ಇತ್ತು ಹೊಸದಾಗಿ, 1 ವರ್ಷ ಮಗು ಇತ್ತು. ನಮ್ಮ ಯಜಮಾನರು, ಏಯ್ ನೀನು ಟ್ರೈನಿಂಗ್ ಕರೀತಾ ಇದ್ದಾರೆ, ನನಗೂ ಫೋನ್ ಮಾಡ್ತಾ ಇದ್ದಾರೆ, ಬ್ಯಾಂಕ್ ಎಂಪ್ಲಾಯ್ ಆಗಿದ್ದು, ನೀನು ಹೋಗ್ಬಿಟ್ಟು ಬಾ. ಮತ್ತೆ ನಾನು ಯಾರ ಜೊತೆ ಹೋಗೋದು? 10 ದಿನ ತರಬೇತಿ ಕಳಿಸ್ತಾರ ಆ ಟೈಮಲ್ಲಿ? ಸುಮಾರು 92ರಲ್ಲಿ ಸರ್. 92ರಲ್ಲಿ ಯಾರು ಕಳಿಸ್ತಾರೆ 10 ದಿನ ತರಬೇತಿ? ಖಂಡಿತ ಕಳಿಸ್ತಾ ಇರ್ಲಿಲ್ಲ. ಆ ದಿನ ನಾನು ಬಾವಿಯಲ್ಲಿ ನೀರು ಸೇದ್ತಾ ಇದ್ದೆ. ಆವಾಗ ನಮ್ಗೆ ಅಜ್ಜಿರಿದ್ರು, ಇವ್ರ ತರ ಮೇಡಮ್ ಅವ್ರು. ಇವಾಗ 70 ವರ್ಷ ಅಂತ ಹೇಳ್ತಿದ್ರು, ನಂಬೋಕೆ ಆಗಲ್ಲ. ಮೇಡಮ್ ಅವ್ರಿಗೆ 60 ವರ್ಷ ಅಂದ್ರೆ ನಂಬೋಕೆ ಆಗಲ್ಲ. ಯಾಕೆಂದ್ರೆ ಅವ್ರು ಯಾಕೆ ಆ ತರ ಇದ್ದಾರೆ ಅಂದ್ರೆ, ನಾನು ಮನೆ ಒಳಗಡೆನೆ ಇದ್ರೆ ಬರೀ ನನ್ನ ಅಡಿಗೆ ಮಾಡು, ಮನೆ ಒರೆಸು, ಕಸ ಗುಡಿಸು ಇರ್ತೀನಿ. ಖಂಡಿತ ನಾನು ಮಾಡಲ್ವಾ? ಖಂಡಿತ ನಾನು ಮಾಡ್ತೀನಿ. ಬೆಳಗ್ಗೆ ಎದ್ದೊಳ್ತೀನಿ, ಕಾಫಿ ಮಾಡ್ತೀನಿ, ಕುಡಿತೀನಿ, ಎಲ್ರಿಗೂ ಕೊಡ್ತೀನಿ, ಅಡುಗೆ ಮಾಡ್ತೀನಿ, ಕಟ್ಟೆ ಒರೆಸ್ತೀನಿ. ಈ ನಾವೇನ್ ಹೆಣ್ಮಕ್ಳು ಮಾಡ್ಬೇಕು ಅಷ್ಟು ಕೆಲಸ ಮಾಡಿ ನಾವು ಹೊರಗಡೆ ಬರೋದು. ಅಷ್ಟು ಕೆಲಸ ಬೆಳಗ್ಗೆಯಿಂದ ಸಂಜೆವರೆಗೂ ಮನೆಯಲ್ಲಿದ್ರೆ ಮಾಡ್ತೀವಿ ಖಂಡಿತ ಅಲ್ವಾ? ಇವಾಗ ಬೆಳಗ್ಗೆ ಇಲ್ಲಿ ಬರ್ಬೇಕಂದ್ರೆ ನೀವೆಲ್ಲ ಮಾಡೇ ಬಂದಿರ್ತೀವಿ. ಹೆಣ್ಮಕ್ಳು ಅಂದ್ರೆ ನಾನು ಹೇಳ್ತಾ ಇರೋದು, ಗಂಡ್ ಮಕ್ಳ ಬಗ್ಗೆ ಗೊತ್ತಿಲ್ಲ, ಹೇಳ್ತಾರೆ ಅಣ್ಣವ್ರು ಹೇಳಿದ್ರು. ಇದು ನಾವೇನು ಎಲ್ಲಾದ್ರೂ ಹೊರಗಡೆ ಹೋಗ್ಬೇಕಂದ್ರೆ ಖಂಡಿತ ನಾವೆಲ್ಲ ಮಾಡೇ ಹೊರಗಡೆ ಬರೋದು. ಮತ್ತೆ ನಾವು ಮಿಕ್ಕ ಕೆಲಸವನ್ನ ಮನೆಗೆ ಒಳಗಡೆ ಹೋದ್ಮೇಲೆ ಮಾಡ್ತೀವಿ. ಈ ದಿನಗಳಲ್ಲಿ ತರಬೇತಿ ಕಳಿಸಿದಾಗ ನಾನು ಒಬ್ಳೆ ಕಳಿಸಿಲ್ಲ, ನಾನು ಇನ್ನೂ 22 23 ವರ್ಷ ಕಳಿಸಲ್ಲ 10 ದಿನ. ಅದಕ್ಕೆ ನಮ್ಮೂರಲ್ಲಿ ಅಜ್ಜಿರಿದ್ರು 3 ಜನ, ಮತ್ತೆ ಯೂತ್ಸ್ ಇದ್ರು ಒಂದು 5 7 ಜನ ಕರ್ಕೊಂಡೋಗಿ ಹೆಬ್ಬಾಳ ಟ್ರೈನಿಂಗ್ ಹೋಗ್ಬಿಟ್ಟು ಬಂದ್ವಿ. ಇವಾಗ ಏನು GKVK ಕೃಷಿ ಇದು ನಡೀತಾ ಇದೆಯೋ ಆ ಥರ ಅಲ್ಲಿ ತರಬೇತಿಗೆ ಹೋದ್ವಿ. 10 ದಿನ ತರಬೇತಿಯಲ್ಲಿ ನಮಗೆ ಕೃಷಿಗೆ ಸಂಬಂಧಪಟ್ಟಂತ ಎಲ್ಲ, ಇವಾಗ ಸಹಕಾರ ಸಂಘ ಅಂದ್ರೆ ಏನ್ ಬರುತ್ತೆ, ಬ್ಯಾಂಕ್ ಅಕೌಂಟ್ ಮಾಡಿಸ್ಬೇಕು, ಆ ನೂರಾರು ಜನನ್ನ ಸೇರಿಸ್ಬೇಕು, ಕಲೆಕ್ಷನ್ ಮಾಡಬೇಕು, ಅದು 1000ನೋ 2000ನೋ ಒಂದು 100 ರೂಪಾಯಿ ಕಲೆಕ್ಷನ್ ಮಾಡಿ ಬ್ಯಾಂಕಲ್ಲಿ ಇಡಬೇಕು, ಅದಕ್ಕೊಂದು ಅಕೌಂಟು, ಅದಕ್ಕೊಂದು ಪುಸ್ತಕ, ಅದಕ್ಕೊಂದು ಜಾಗ, ಅದಕ್ಕೊಂದು ಸ್ಥಳ. ಇದೇ ತರನೇ ನಮಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದು ಹೆಬ್ಬಾಳ ಯೂನಿವರ್ಸಿಟಿಯಲ್ಲಿ ತರಬೇತಿ ಪಡೆಯುವಾಗ ನಮಗೆ ಕೃಷಿಗೆ ಸಂಬಂಧಪಟ್ಟಂತ ಎಲ್ಲ, ಇವಾಗ ಯಾವ ಕಾಲದಲ್ಲಿ ಬಿತ್ತನೆ ಬೀಜ ತಂದ್ರೆ ಆಗುತ್ತೆ, ಇವಾಗ ಮಳೆ ಬಂದಿದೆ, ಈಗ ಇನ್ನೂ ಫಸಲು ಬರೋ ಹೊತ್ತಿಗೆ ಯಾವ ಕಾಲ ಆಗುತ್ತೆ, 6 ದೀರ್ಘಾವಧಿ ತಳಿಗಳು ಆಯ್ಕೆ ಮಾಡ್ಕೋಬೇಕು. ಮತ್ತೆ ಕಡಿಮೆ ಬೆಳೆ, ತುಂಬಾ ಲೇಟಾಗಿ ಮಳೆ ಬಂತು, ಮತ್ತೆ ಅದಕ್ಕೆ ಅಲ್ಪಾವಧಿ ಬೆಳೆಗಳನ್ನ ತೊಳ್ಕೋಬೇಕು. ಈ ತರ ಅದ್ರ ಜೊತೆಗೆ ತೊಗರಿ ಯಾವ ರೀತಿ ಬೆಳಿಬೇಕು, ಜೋಳ ಹಾಕ್ಬೇಕಾ, ದ್ವಿದಳ ಧಾನ್ಯಗಳು ಯಾವ ರೀತಿ ಬೆಳೆಸ್ಬೇಕು, ಮತ್ತೆ ಅದ್ರ ಜೊತೆಗೆ ಮಹಿಳೆಯರು ಮನೇಲಿ ಇರ್ತಾರಲ್ಲ, ಕೋಳಿ ಹಸುಗಳು ಬೇಕಲ್ವಾ ಮನೆಗೆ, ಹೊಟ್ಟೆಗೆ ತಿನ್ನೋದಿಕ್ಕೆ, ಮಕ್ಳಿಗೆ ಏನಾದ್ರು ಒಂದು ಪುಸ್ತಕ ಪೆನ್ ಬೇಕಂದ್ರೆ ಒಂದು ಕೋಳಿ ಮಾರ್ತೀವಿ, ಒಂದು ಕುರಿ ಮಾರ್ತೀವಿ. ಈ ತರ ಉಪಕಸುಬುಗಳು ಯಾವ ರೀತಿ ಮಾಡ್ಕೋಬೇಕು ಅಂತೇಳಿ ಸಂಪೂರ್ಣವಾಗಿ 10 ದಿನ ತರಬೇತಿಯಲ್ಲಿ ಕೊಟ್ಟಾಗ ವೈಸ್ ಚಾನ್ಸಲರ್ ಚೆನ್ನೇಗೌಡರು ಇದ್ರು ಸರ್ ಆಗ. ಆಮೇಲೆ ಬಿಸ್ಲಯ್ಯ ಅವರು ಬಂದ್ರು ವೈಸ್ ಚಾನ್ಸಲರ್. ಆ ದಿನ ತರಬೇತಿಗಳು ಕೊಡದ್ಮೇಲೆ ನಮ್ಗೆ ತುಂಬಾ ಇಷ್ಟ ಆಯ್ತು. ಆ ತರಬೇತಿಗಳಲ್ಲಿ ನಮ್ಗೊಂದು ಕ್ವಶನ್ ಪೇಪರ್ ಕೊಟ್ಟಿದ್ರು ಪದ್ಮ ಮೇಡಮ್ನವರೇ. ಈ ಕ್ವಶನ್ ಅಲ್ಲಿ ನಾವೆಲ್ಲ ಏನ್ ಬರ್ದಿದ್ರು 8 ದಿನಕ್ಕೆ ಎಲ್ಲ ಆನ್ಸರ್ ಮಾಡಿದ್ವಿ. ಬಂದ್ಬಿಟ್ಟು ವೈಸ್ ಚಾನ್ಸಲರ್ ನಾವು ವರ್ಷದಿಂದ ವರ್ಷದವರೆಗೂ ಇಲ್ಲಿ
ಎಷ್ಟು 12 ವಯಸ್ಸಿಗೆ ಅದಕ್ಕೆ ಸಾಧನೆ ಮಾಡ್ಬೇಕು ಅನ್ನೋಕ್ಕೆ ವಯಸ್ಸು ಇಲ್ಲ ಅಥವಾ ಸಂದರ್ಭ ಬೇಕಿಲ್ಲ, ವೇದಿಕೆ ಏನು ಬೇಕಾಗಿಲ್ಲ. ನಮ್ಮಲ್ಲಿ ಇರ್ತಕ್ಕಂಥ ಒಂದು ಆತ್ಮಶಕ್ತಿ ಇರ್ತಕ್ಕಂಥದ್ದಿದ್ರೆ ಅದೇ ಸಾಕು, ನಾವು ಏನ್ ಬೇಕಾದ್ರೂ ಮಾಡ್ತೀವಿ ಅನ್ನೋದಕ್ಕೆ ಆ ಪ್ರೇರಣೆಗೆ ಉದಾಹರಣೆಗೆ ನಿಮ್ಮ ಊರಲ್ಲಿರ್ತಕ್ಕಂಥ ಇವರೇ ಸಾಕ್ಷಿಯಾಗಿದ್ದಾರೆ. ಯಾಕಂದ್ರೆ ಅವ್ರು ಹೇಳಿದ್ರು ಮನೇಲಿ ಗಂಡಸ್ ಕಳಿಸ್ತಾರ ಅಂತ, ನಮ್ಮನ್ನು ಮನೇಲಿ ಹೆಂಗಸ್ ಕಳಿಸ್ಬೇಕಲ್ಲ. ಹೇಳ್ತಾರೆ ಯಾರು ಇಟ್ಕೊಂಡಿಲ್ಲ ಅಂತ ಬೆಳಗ್ಗೆ ಶುರು ಮಾಡ್ತಾರೆ, ಆಚೆ ಹೋಗೋವರೆಗೂ ನಮ್ ಕಿವಿಲಿ ಅದೇ ಕೇಳ್ತಾರೆ. ರಾತ್ರಿ ಬಂದ ತಕ್ಷಣ ಈ ಕಡೆ ಕಿವಿ, ಓ ಬೆಳಗ್ಗೆಯಿಂದ ಮಕ್ಕಳು ಹೇಳ್ತಾರೆ ಎಷ್ಟು ದುಡ್ಡು ಬಂದ ಕೇಳಮ್ಮ, ನಿಮ್ಮ ಅಪ್ಪ ಬೆಳಗ್ಗೆ ಹೋಗಿ ಇವಾಗ ಬಂದವ್ರೆ. ಈ ಮಾತು ನಾವು ಅವ್ರಿಗೆ ಹೇಳಕ್ಕಾಗಲ್ಲ, ನೀನ್ ಯಾಕಿರೋದು ಅಂತಾರೆ. ಈ ನಿಟ್ಟಿನಲ್ಲಿ ನಾವು ಇವತ್ತು ಜಾಸ್ತಿ ಮಾತನಾಡೋ ಕೂಡ ಸಂಪನ್ಮೂಲ ವ್ಯಕ್ತಿ ಬಂದಿದ್ದಾರೆ, ಮತ್ತೆ ಜ್ಯೋತಿ ನಿವಾಸ್ ಕಾಲೇಜ್ ಪ್ರಾಂಶುಪಾಲರು ಕೂಡ ಅನ್ಯ ಕೆಲಸದ ನಿಮಿತ್ತ ಹೊರಡೋರಿದ್ದಾರೆ. ಮುಂದಿನ ತಿಂಗಳಲ್ಲಿ ನಾವು ಮೇಡಮ್ಗಳಲ್ಲಿ ಮಹಿಳಾ ದಿನಾಚರಣೆ ಬಂದ್ಬಿಟ್ಟು ಮಹಿಳೆಯರಿಗೆ ಹೋಗ್ಲಿ ಅಥವಾ ಮಹಿಳೆ ಕೈ ಬಯಸ್ಕೊಂಡು ಮುಂದಕ್ಕೆ ಹೋಗೋಣ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ನಾನು ಎರಡು ಮಾತು ಮುಗಿಸ್ತೀನಿ.
ಮತ್ತು ಬೆಂಗಳೂರು ನಗರ ಜಿಲ್ಲಾ ಸಹಕಾರ ಒಕ್ಕೂಟ ಹುಸ್ಕೂರು ಹಾಲು ಉತ್ಪಾದಕ ಸಹಕಾರ ಸಂಘದ ವತಿಯಿಂದ ಇವತ್ತೇನು ಅಖಿಲ ಭಾರತ ಸಹಕಾರ ಸಪ್ತಾಹವನ್ನು ಏನು ವಿಕಸಿತ ಭಾರತ ಒಂದು ಕಾರ್ಯಕ್ರಮವನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಒಂದು ವತಿಯಿಂದ ಏನು ನವೆಂಬರ್ 14ರಿಂದ 20ರವರೆಗೆ ಇಡೀ ದೇಶಾದ್ಯಂತ ಇವತ್ತು ಹಮ್ಮಿಕೊಂಡು ಮಾಡ್ತಾರೆ. ಅದನ್ನು ಇವತ್ತು ಹುಸ್ಕೂರು ಗ್ರಾಮದಲ್ಲಿ ಕೂಡ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಜ್ಯೋತಿ ನಿವಾಸ್ ಕಾಲೇಜಿನ ಪ್ರಾಂಶುಪಾಲರಾದ ಸಿಸ್ಟರ್ ನತಾಲಿ ಅವರು ಮತ್ತು ಬೆಂಗಳೂರು ನಗರ ಜಿಲ್ಲಾ ಸಹಕಾರ ಒಕ್ಕೂಟದ ಎಸ್ ಟಿ ನಾಗೇಶ್ ಅವರು, ಫಾತಿಮಾ ಲಾರೆನ್ಸ್ ಅವರು ಹಾಗೂ ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಏನಿವತ್ತು ಸಹಕಾರದ ಸಂಘಗಳ ಒಂದು ಏನು ಸಹಕಾರ ಸಪ್ತಾಹವನ್ನು ಕಾರ್ಯಕ್ರಮಗಳು ಯಶಸ್ವಿಯಾಗಿಗೊಳ್ಳಲಿಕ್ಕೆ ಏನು ಈ ಕಾರ್ಯಕ್ರಮದ ಉದ್ದೇಶಗಳೇನು ಅನ್ನೋ ವಿಚಾರವಾಗಿ ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅದೇ ರೀತಿಯಲ್ಲಿ ಇವತ್ತು ನಮ್ಮ ಹುಸ್ಕೂರು ಗ್ರಾಮದಲ್ಲಿ ಇರುವ ಎಲ್ಲ ಮಹಿಳಾ ಸಹಕಾರ ಸಂಘದ ಮಹಿಳೆಯರು ಕೂಡ ಎಲ್ಲರೂ ಕೂಡ ಆಗಮಿಸಿ ಅವರೊಂದು ಈ ಸಹಕಾರ ಸಂಘಗಳಿಂದ ಸೌಲಭ್ಯಗಳನ್ನ ಪಡೆದುಕೊಳ್ಳಲಿಕ್ಕೆ ಏನೆಲ್ಲ ನಮಗೆ ಸರ್ಕಾರದಿಂದ ಇರ್ಬೋದು, ನಮ್ಮಂದಿರ್ಬೋದು, ನಮ್ಮಲ್ಲಿ ನಾವೇನು ಈ ಸಹಕಾರ ಸಂಘಗಳು ಬೆಳೀಲಿಕ್ಕೆ ಯಾವ ಥರ ಕಾರಣಗಳನ್ನು ವಿಚಾರವಾಗಿ ಎಲ್ಲರೂ ಕೂಡ ಹಂಚ್ಕೊಂಡಿದ್ದಾರೆ. ಅದರಿಂದ ಎಲ್ಲರೂ ಕೂಡ ಧನ್ಯವಾದಗಳನ್ನ ತಿಳಿಸಿ ನನ್ನ ಮಾತು ಮುಗಿಸ್ತೇನೆ.
ಇವತ್ತು ಅಖಿಲ ಭಾರತ ಸಹಕಾರ ಸಪ್ತಾಹದ 5ನೇ ದಿನ. ಇವತ್ತು ಮೀಸಲು ಮಹಿಳೆಯರಿಗೆ ಆಗಿ ಮೀಸಲು ಇಡೀ ಕರ್ನಾಟಕ ಅಂತ ಕರ್ನಾಟಕ ಸಪ್ತಾಹ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಈ ಮಹಿಳಾ ಮೀಸಲು ಕಾರ್ಯಕ್ರಮ ಹುಸ್ಕೂರು ಗ್ರಾಮದ ನಮ್ಮ ಪಾಪಣ್ಣ ಮತ್ತು ಅವರ ಸಂಗಡಿಗರಿಂದ ಇಲ್ಲಿ ಮದ್ದೂರಮ್ಮ ದೇವಸ್ಥಾನದ ಚೌಟ್ರಿಯಲ್ಲಿ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮಕ್ಕೆ ನಮ್ಮ ಉಪಾಧ್ಯಕ್ಷರು, ಅಧ್ಯಕ್ಷರು, ಮತ್ತು ನಮ್ಮ ಫಾತಿಮಾ ಲಾರೆನ್ಸ್ ಅವರು, ಮಹಿಳೆಗಳೇ ಮುಖ್ಯವಾಗಿ ಮಹಿಳೆ ಕಾರ್ಯಕ್ರಮ ಆಗಿದ್ದರಿಂದ ತುಂಬ ಒಂದು 100-150 ಜನ ಮಹಿಳೆಯರು ಭಾಗವಹಿಸಿದರು. ಹಾಗೂ ನಾನು ಬೆಂಗಳೂರು ನಗರ ಜಿಲ್ಲಾ ಸಹಕಾರಿ ಒಕ್ಕೂಟದ ಒಬ್ಬ ನಿರ್ದೇಶಕನಾಗಿ, ಈ ಭಾಗದ ಹಾಲು ಒಕ್ಕೂಟದ ನಿರ್ದೇಶಕನಾಗಿ ಆಯ್ಕೆ ಆಗಿದ್ದೀನಿ. ಅಲ್ಲಿ ನಾನು ಕೂಡ ಭಾಗವಹಿಸಿದ್ದೀನಿ. ಈ ಕಾರ್ಯಕ್ರಮ ಪರವಾಗಿ, ಸಹಕಾರ ಸಪ್ತಾಹದ ಪರವಾಗಿ ಎಲ್ಲರಿಗೂ ಶುಭಾಶಯ ಕೊಡ್ತಾಯಿದ್ದೀನಿ.